ಬಂದು ಉಡಾಪೆ ಉತ್ತರ ಹೇಳ್ತಾನೆ. ಏನಂತ ಅಂದ್ರೆ, ನಾನು ಕರ್ಕೊಂಡು ಹೋಗಲ್ಲ, ನನ್ನ ಹುಡುಗಿನೇ ಕರ್ಕೊಂಡು ಹೋಗಲ್ಲ ಅನ್ಕೊಂಡು ಅದೇ ಸರ್ಕಲ್ ಸಾಹೇಬ್ರನ್ಗೆ ಹೇಳ್ತಾನೆ. ಹೇಳ್ದಾಗ ನಾವು ಇವಾಗ ನಮ್ಗೆ ಹುಡುಗಿಗೆ ನ್ಯಾಯ ಕೊಡ್ಸೋದೇ ನಮ್ದೊಂದು ಹೋರಾಟ. ಆ ಹುಡುಗಿಗೆ ನ್ಯಾಯ ಸಿಗ್ಬೇಕಷ್ಟೇನೆ. ಯಾಕಂದ್ರೆ ಒಂದು ಸಂಸಾರ ಒಳ್ಳೇದಾಗಬೇಕು. ಇದರಲ್ಲಿ ಯಾವುದೇ ರೀತಿ ದ್ವೇಷ ಇದು ಮಾಡ್ತಾ ಇಲ್ಲ ನಾವು. ಅವ್ರು ಮಾಡಿರ್ತಾರೆ, ಆ ಹುಡುಗಿನ ಏನಾದರೂ ಮಾಡಿ ಕಳಿಸಿದ್ರೆ ನಮ್ಗೆ ಡಿವೋರ್ಸ್ ಸಿಕ್ಕುತ್ತೆ ಅಂತ. ಅದು ಕಾನೂನು ಪ್ರಕಾರ ತಪ್ಪು. ಮತ್ತೆ ನ್ಯಾಯಯುತವಾಗಿ ನೋಡಕ್ ಹೋದ್ರೆ ಇದು ಒಂದು ಹುಡುಗಿಗೆ ಮಾಡ್ತಾ ಇರೋ ಅನ್ಯಾಯ. ಅವ್ರ ಕುಟುಂಬದವರು ಕುಟುಂಬದವರೆಲ್ಲ ಸೇರ್ಕೊಂಡು ಅದರಿಂದ ತಾವುಗಳು ದಯಮಾಡಿ ಆ ಹುಡುಗಿ ಪರ ನಿಲ್ಬೇಕು ಅನ್ಕೊಂಡು ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಇರುವ ನಮ್ಮ ನಮ್ಮ ಯಜಮಾನ್ರ ಹೆಸರು ಶಿವಕುಮಾರ್ ಅಂತ, ನನ್ನ ಮಗಳು ಐಶ್ವರ್ಯ ಅಂತ. ಅವಳು ಕೋರ್ಟ್ನಿಂದ ಮುಗಿಸ್ಕೊಂಡು ಮನೆಗೆ ಆರನೇ ತಾರೀಕು ಕೋರ್ಟ್ನಿಂದ ಮುಗಿಸ್ಕೊಂಡು ಮನೆಗೆ ಬರುವಾಗ ಮಂಡ್ಯದ ಹುಡುಗರನ್ನ ಇಬ್ ಇಬ್ಬರನ್ನ ಸಂಚು ಮಾಡಿ ಪ್ರದೀಪು ಮತ್ತು ನಂಜುಂಡಸ್ವಾಮಿ ಅವರು,
ಪ್ರದೀಪ್ ನಂಜುಂಡಸ್ವಾಮಿ ಯಾರು?
ಅವರ ನಮ್ಮ ಅಳಿಯ ಮತ್ತು ಅವರ ಭಾವ ಸಂಚು ಮಾಡಿ ಗೋಡೆಯಿಂದ ಅವ್ರನ್ನ ಅಪಹರಣ ಮಾಡಿ ಮಾಡುವಂತ ಹೇಳ್ಕೊಟ್ಟು ಸಂಚು ಸಂಚೂಡಿ. ಆಗ ನನ್ನ ಮಗ ನನಗೆ ಫೋನ್ ಮಾಡಿ ಹಿಂಗೆ ಹಿಂಗೆ ಫಾಲೋ ಮಾಡ್ತಾರಂತ ಹೇಳ್ದ ಗಂಟ ಆಗ ನಮ್ಮ ನಮ್ಮ ಅಕ್ಕನ ಮಗನಾದ ನಮ್ಮ ಸತೀಶನನ್ನು ನಾನು ಕಳಿಸಿ ಅವ್ರನ್ನ ಹಿಡಿಸಿ ಪೊಲೀಸ್ ಸ್ಟೇಷನ್ಗೆ ದೂರು ದಾಖಲ ದೂರು ದಾಖಲಾಗ್ಸಿದ್ದೀವಿ, ದೂರನ್ನು ದಾಖಲಾಗ್ಸಿದೀವಿ. ನನ್ನ ಮಗಳಿಗೆ ಒಂದು ಅನ್ಯಾಯ ಆಗ್ಬಾರ್ದು, ಒಂದು ನ್ಯಾಯ ಕೊಡಿಸಿ ನಿಮ್ಮಲ್ಲಿ ಬೇಡ್ಕತ್ತೀನಿ.
ಸ್ಟೇಷನ್ಗೆ ಫೋನ್ ಮಾಡ್ಬಿಟ್ಟು ಅವ್ರಿಗೆ ಪೊಲೀಸ್ ಪೊಲೀಸ್ ಅವರು ಬಂದು ಹಿಡ್ಕೊಟ್ರು, ಹಿಡಿದ್ರು. ಆಮೇಲೆ ನಾನು ಇಲ್ಲೇ ಕೋಟೆ ತಾಲೂಕಿನಲ್ಲಿ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲಿಸಿದ್ದೀನಿ. ನನಗೆ ನ್ಯಾಯ ಒದಗಿಸ್ ಕೊಡ್ಬೇಕಂತ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಗಂಡನ ಕಡೆಯವರು ಮಂಡ್ಯದಲ್ಲಿರೋ ಹುಡುಗರಿಗೆ ಫೋನ್ ಮಾಡಿಬಿಟ್ಟು ಅವಳು ನನ್ನ ನನ್ನ ಕಿಡ್ನಾಪ್ ಮಾಡಿ ಅಂತಂದ್ಬಿಟ್ಟು ಕುಮ್ಮಕ್ಕು ನೀಡಿದ್ರು. ಅವ್ರಿಗೆ ಫೋನ್ ಮಾಡ್ಬಿಟ್ಟು ಆ ಥರ ಹೇಳಿದ್ರು, ಕಿಡ್ನಾಪ್ ಮಾಡ್ಬಿಟ್ಟು ಕೊಲೆ ಮಾಡಿ ಅಂತಂದ್ಬಿಟ್ಟು ಹೇಳಿದ್ರು. ಅದೇ ಥರ ಅವ್ರು ಬಂದು ನನ್ನ ಫಾಲೋ ಮಾಡ್ಕೊಂಡು ಕೋಟೆಯಿಂದ ನಾನು ವಾಪಸ್ ಹೋಗ್ಬೇಕಾದ್ರೆ, ನಮ್ಮ ಅಪ್ಪನ ನಮ್ಮ ಅಪ್ಪನ ಊರಿಗೆ ಹೋಗ್ಬೇಕಾದ್ರೆ ಫಾಲೋ ಮಾಡ್ಕೊಂಡು ಬಂದರು. ಬಂದ್ಬೇಕಾದ್ರೆ ನನಗೆ ಗೊತ್ತಾಯ್ತು ಈ ಥರ ಫಾಲೋ ಮಾಡ್ತಿದ್ರು ಅಂತಂದ್ಬಿಟ್ಟು. ಅವಾಗ ನಾನು ನಮ್ಮ ಅಣ್ಣನಿಗೆ ಹೇಳ್ದೆ. ನಮ್ಮ ಅಣ್ಣ ಮತ್ತೆ ನಮ್ಮ ಗ್ರಾ ನಮ್ಮೂರಿನ ಮುಖಂಡರಾದ ನಂದೀಶ್ವರ್ ಅಂತ, ಆ ನಂದೀಶ್ ಅವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಫಾಲೋ. ಐಶ್ವರ್ಯ ಅಂತ, ನಾವು ಹಿರೇಹಳ್ಳಿ ಗ್ರಾಮದಲ್ಲಿರೋರು. ನಮ್ಮ ಅಪ್ಪನ ಹೆಸರು ಶಿವಕುಮಾರ್ ಅಂತ, ನಮ್ಮ ಅಮ್ಮನ ಹೆಸರು ದೇವಮ್ಮ ಅಂತ. ನನ್ನ ಅಣ್ಣೂರಿಗೆ ಮದುವೆ ಆಗಿದೆ. ಲೇಟ್ ಚೆನ್ನಪ್ಪ ಅವ್ರ ಅವ್ರ ಮಗನಾದ ಪ್ರದೀಪ್ ರವರಿಗೆ ನಾನು ಮದುವೆ ಆಗಿದ್ದು. ನಾವು ಮದುವೆ ಆಗಿದ್ದು ದಿನ ಎಂಟನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ಕೋಟೆಯಲ್ಲೇ ಮದುವೆ ಆಯಿತು. ಮದುವೆ ಆಗಿ ನಮ್ಮ ಗಂಡ ಹೆಂಡತಿಗೆ ಭಿನ್ನಾಭಿಪ್ರಾಯ ಮೂಡಿ ಅವರು ಕೋರ್ಟ್ಗೆ ಹಾಕೊಂಡಿದ್ರು. ಕೋರ್ಟ್ಗೆ ಹಾಕೊಂಡಿದ್ದಾಗ
ಏನಕ್ಕೆ ಕೋರ್ಟ್ಗೆ ಹಾಕೊಂಡಿದ್ದು?
ಅವರು ಡೈವರ್ಸ್ ಬೇಕಂತಂದ್ಬಿಟ್ಟು ಕೋರ್ಟ್ಗೆ ಹಾಕೊಂಡಿದ್ರು. ಹಾಕೊಂಡಿದ್ದಾಗ ನಾವು ಅಲ್ಲಿ ಕೋರ್ಟ್ಗೆ ಹೋಗಿದ್ವಿ. ಕೋರ್ಟ್ಗೆ ಹೋಗ್ಬೇಕಾದ್ರೆ ಅಟೆಂಡ್ ಮಾಡ್ಕೊಂಡು ವಾಪಸ್ ಬರ್ಬೇಕು.